ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾವು ಒಂದು ಲೈನಿಂಗ್ ಬ್ಲೌಸ್ ಫ್ರಂಟ್ ಪಾರ್ಟನ್ನು ಯಾವ ರೀತಿ ಸ್ಟಿಚ್ ಮಾಡೋ ಅಂತ ನೋಡೋಣ ಈ ವಿಡಿಯೋದಲ್ಲಿ. ದಯವಿಟ್ಟು ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡೋ ಮಾತ್ರ ಮರಿಬೇಡಿ. ಸ್ನೇಹಿತರೆ, ಮೊದಲಿಗೆ ಬಂದು ನೋಡಿ, ನಾವು ಬೆಲ್ಟನ್ನು ರೆಡಿ ಮಾಡ್ಕೊಳ್ಳೋಣ. ನೋಡಿ, ಎರಡು ಬೆಲ್ಟನ್ನು ನಾವು ರೆಡಿ ಮಾಡ್ಕೊಳೋದ್ರಿಂದ ನಮಗೆ ರೈಟು ಲೆಫ್ಟು ಕನ್ಫ್ಯೂಸ್ ಆಗ್ತಾ ಇದ್ರೆ ನೀವು ಮಾರ್ಕನ್ನು ಮಾಡ್ಕೊಂಬಿಡಿ ಲೈನಿಂಗ್ ಬಟ್ಟೆಗೆ. ಹಾಗೆ ನೋಡಿ, ಮೇನ್ ಫ್ಯಾಬ್ರಿಕಲ್ಲಿ ನಮ್ಗೆ ಈಸಿಯಾಗಿ ಗೊತ್ತಾಗುತ್ತೆ ಇದು. ಹಾಗಾಗಿ ನಾನು ಅದ್ರ ಮೇಲೆ ಇಟ್ಟು ನೋಡಿ, ನಮ್ಮ ಮಾರ್ಕಿಂಗನ್ನು ಮೇಲೆ ಇಟ್ಕೊಂಡು ಸ್ಟಿಚ್ ಮಾಡ್ತಾ ಇದ್ದೀನಿ. ನಾವು ಅದನ್ನ ಬೆಲ್ಟನ್ನು ಅಪೋಸಿಟ್ ಬಂದು ಸ್ಟಿಚ್ ಮಾಡ್ಕೋಬೇಕು. ನೋಡಿ, ಎರಡನ್ನೂ ಕೂಡ ನಿಮಗೆ ಈಸಿಯಾಗಿ ಬೆಲ್ಟನ್ನು ಅಟ್ಯಾಚ್ ಮಾಡೋದು ನೋಡಿ ಈ ರೀತಿ. ಹಾಗೆ ಇದನ್ನು ನಾವು ಕೂಳೆ ಕಾಣ್ಲಿದ್ದಂಗೆ ಸ್ಟಿಚ್ ಮಾಡೋದು ಯಾವ ರೀತಿ ಅಂತ ನೋಡೋಣ. ತುಂಬ ಜನ ಕಮೆಂಟ್ ಮಾಡ್ತಾಯಿದ್ರು, ಹಾಗಾಗಿ ಇದರಲ್ಲಿ ತೋರಿಸ್ತೀನಿ ನಾನು ಯಾವ ರೀತಿ ಮಾಡ್ತೀನಿ ಅಂತೇಳಿ. ನಾನು ಈ ಥರ ಮಾಡಲ್ಲ, ಆ್ಯಕ್ಚುಲಿ ಓವರ್ಲಾಕ್ ಮಿಷಿನ್ ಇದೆ, ಹಾಗಾಗಿ ನಾನು ಡೈರೆಕ್ಟ್ ಹಂಗೆ ಅಟ್ಯಾಚ್ ಮಾಡ್ತೀನಿ. ಆದರೂ ಕೇಳಿರೋ ವಿಡಿಯೋದಲ್ಲಿ ಕೇಳಿರೋಗೋಸ್ಕರ ನಾನು ತೋರಿಸ್ತಾ ಇದ್ದೀನಿ ಯಾವ ರೀತಿ ಬೆಲ್ಟನ್ನು ಅಟ್ಯಾಚ್ ಮಾಡ್ಕೋಬೇಕು ನಿಮಗೆ ಕೂಳೆ ಕಾಣ್ಲಿದ್ದಂಗೆ ಅಂತೇಳಿ. ನೋಡಿ, ಇದಕ್ಕೆ ನಾನು ಸ್ಟಿಚ್ ಬಿಟ್ಕೊಂತ ಇದ್ದೀನಿ. ಲೈನಿಂಗ್ ಮೇಲೆ ಲೈನಿಂಗ್ ಮೇಲೆ ಒಂದು ಸ್ಟಿಚ್ಚನ್ನು ಬಿಟ್ಕೊಂತ ಇದ್ದೀನಿ. ನೋಡಿ, ಸ್ಟಿಚ್ ಬಿಟ್ಕೊಂಡು ಈ ರೀತಿ ನಾವು ಫೋಲ್ಡ್ ಮಾಡ್ಕೊಂಡು ಲೈನಿಂಗ್ ಎಷ್ಟಿದೆಯೋ ಆ್ಯಸ್ it is ಅಷ್ಟಕ್ಕೆ ನಾವು ಕಟ್ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿ ಲೈನಿಂಗ್ ಎಷ್ಟಿದೆಯೋ ಅಷ್ಟಕ್ಕೆ ನಾವು ಆ್ಯಸ್ it is cut ಮಾಡ್ಕೋಬೇಕು. ಜಾಸ್ತಿನೂ ಬಿಡಬಾರ್ದು, ಕರೆಕ್ಟಾಗಿ ಲೈನಿಂಗ್ ಎಷ್ಟಿದೆಯೋ ಅಷ್ಟಕ್ಕೆ ನಾವು ಕಟ್ ಮಾಡ್ಕೋಬೇಕಾಗುತ್ತೆ. ನೋಡಿ, ನಿಮಗೆ ಕರೆಕ್ಟಾಗಿ ಬರಲಿಲ್ಲ ಅಂದರೆ ಸ್ಟ್ರೈಟಾಗಿ ನೀವು ಕೆಳಗಡೆಗೆ ಒಂದು ದೊಡ್ಡ ಸ್ಟಿಚ್ಚನ್ನು ಬಿಟ್ಕೊಳ್ಳಿ, ಕಚ್ಚಾ ಸ್ಟಿಚ್ಚನ್ನು. ನಾವು ಆನಂತರ ಅದನ್ನ ರಿಮೂವ್ ಮಾಡಬೇಕಾಗುತ್ತೆ. ನೋಡಿ, ನಾನು ಇವಾಗ ದೊಡ್ಡ ಸ್ಟಿಚ್ಚನ್ನು ಬಿಟ್ಕೊಂತ ಇದ್ದೀನಿ ಒಂದು. ಅದು ಏನಂದ್ರೆ ಬಟ್ಟೆ ಸ್ಮೂತ್ ಇರೋದ್ರಿಂದ ಲೈನಿಂಗ್ ಅದಕ್ಕೂ ಕರೆಕ್ಟಾಗಿ ಮ್ಯಾಚ್ ಆಗಲ್ಲ. ಹಾಗಾಗಿ ನೋಡಿ, ಇದಕ್ಕೂ ಕೂಡ ಅಷ್ಟೇ ನಾನು ಒಂದು ಕಚ್ಚಾ ಸ್ಟಿಚ್ಚನ್ನು ಬಿಟ್ಕೊಂತ ಇದ್ದೀನಿ. ನಮಗೆ ಡೈರೆಕ್ಟಾಗಿ ಹಾಗೆ ಬೆಲ್ಟನ್ನು ಅಟ್ಯಾಚ್ ಮಾಡ್ತೀವಿ ಅಂದ್ರೆ ಅದಕ್ಕೇನು ಅವಶ್ಯಕತೆ ಇಲ್ಲ. ಬಟ್ ನಿಮಗೆ ರೂಢಿ ಇಲ್ಲ ಅಂದ್ರೆ ನೀವು ಒಂದು ಸ್ಟಿಚ್ಚನ್ನು ಬಿಟ್ಕೊಳ್ಳಿ ಕೆಳಗಡೆಗೆ, ಆನಂತರ ಬೇಕಾದ್ರೆ ರಿಮೂವ್ ಮಾಡ್ಬೋದು. ನೋಡಿ, ಈಸಿಯಾಗಿ ಕಟ್ ಮಾಡ್ಬೋದು ಆ ರೀತಿ ಮಾಡ್ಕೊಂಡ್ರೆ ನಾವು. ನೋಡಿ, ಕರೆಕ್ಟಾಗಿ ಇವಾಗ ಲೈನಿಂಗ್ ಬಟ್ಟೆ ಎಷ್ಟಿದೆಯೋ ಅಷ್ಟಕ್ಕೆ ನಾವು ಕಟ್ ಮಾಡ್ಕೊಳ್ಳೋಣ. ನೋಡಿ, ಇದ್ರದ್ದು ರೀಸೆಂಟಾಗಿ ಕೂಡ ಈ ವಿಡಿಯೋದು ಕಟಿಂಗ್ ವಿಡಿಯೋ ಕೂಡ ನಾನು ಹಾಕಿದ್ದೀನಿ, ನೋಡಿಲ್ಲ ಅಂದ್ರೆ ದಯವಿಟ್ಟು ನೋಡಿ. ಇದೇ ಬ್ಲೌಸಿಂದ ಇದೆ. ನೋಡಿ, ಇವಾಗ ನಾವು ಎರಡು ಬೆಲ್ಟನ್ನು ರೆಡಿ ಮಾಡ್ಕೊಂಡಿದ್ದೀವಿ. ನೋಡಿ, ಈ ತರ ಕಾಣ್ಬೇಕು ನಮಗೆ, ರೈಟ್ ಲೆಫ್ಟ್ ಕರೆಕ್ಟಾಗಿ ಬರುತ್ತೆ ಈ ರೀತಿ ನಾವು ಅಪೋಸಿಟ್ ಅಲ್ಲಿ ಇಟ್ಕೊಂಡ್ರೆ. ಇವಾಗ ಬಂದು ನಾವು ಮೊದಲಿಗೆ ಫ್ರಂಟ್ ಪಾರ್ಟ್ ಅನ್ನ ರೆಡಿ ಮಾಡ್ಕೊಳ್ಳೋಣ. ನೋಡಿ ನೋಡಿ ಇದಕ್ಕೆ ನಾವು ಲೈನಿಂಗ್ ಅನ್ನ ಅಟ್ಯಾಚ್ ಮಾಡ್ಕೊಂಡು ಇದಕ್ಕೂ ಕೂಡ ಅಷ್ಟೇ ಉಲ್ಟಾ ಸೀದಾ ನೀವು ಮಾರ್ಕ್ ಮಾಡ್ಕೊಳ್ಳಿ ಲೈನಿಂಗಿಗೆ. ಮೇನ್ ಫ್ಯಾಬ್ರಿಕ್ ಗೊತ್ತಾಗುತ್ತೆ ಈಸಿಯಾಗಿ, ಅದಕ್ಕೆ ಗೊತ್ತಾಗ್ಲಿಲ್ಲ ಅಂದ್ರೆ ಅದಕ್ಕೂ ಕೂಡ ನೀವು ಮಾರ್ಕ್ ಮಾಡ್ಕೋಬೇಕಾಗುತ್ತೆ ನೋಡ್ಕೊಂಡು ಒಂದ್ಸರಿ. ನೋಡಿ, ಇದಕ್ಕೆ ನೀವು ಪೈಪಿಂಗ್ ಅನ್ನು ನಾನು ಮಾಡ್ತಾ ಇದ್ದೀನಿ, ಹಾಗಾಗಿ ನಾನು ಒಳಗಡೆಯಿಂದ ಅಟ್ಯಾಚ್ ಮಾಡ್ತಾ ಇದ್ದೀನಿ. ನೋಡಿ, ಮೇನ್ ಫ್ಯಾಬ್ರಿಕ್ ಒಳಗಡೆಯಿಂದ ನಾನು ಲೈನಿಂಗ್ ಅನ್ನು ಅಟ್ಯಾಚ್ ಮಾಡ್ತಾ ಇದ್ದೀನಿ.
ನೋಡಿ ನೋಡಿ ಇವಾಗ ಆ್ಯಸ್ it is ಹೆಂಗಿದೆಯೋ ಹಾಗೆ ನಾನು ಲೈನಿಂಗ್ ಮೇಲೆ ಒಂದು ಸ್ಟಿಚ್ಚನ್ನು ಬಿಟ್ಕೊತಾ ಇದ್ದೀನಿ. ಬೇಕಾದರೆ ಇದಕ್ಕೆ ನೀವು ಪೈಪಿಂಗ್ ಬೇಕಾದ್ರೂ ಮಾಡ್ಬೋದು, ಇಲ್ಲ ಅಂದರೆ ಹಂಗೆ ಫೋಲ್ಡಿಂಗ್ ಮಾಡಿ ಒಂದು ಹೆಮ್ಮಿಂಗ್ ಪಟ್ಟಿ ಕೂಡ ಮಾಡ್ಬೋದು. ನಾನು ಇದನ್ನು ಪೈಪಿಂಗ್ ಮಾಡ್ತೀನಿ. ಬ್ಯಾಕು ಫ್ರಂಟ್ ಎರಡೂ ಕೂಡ ಪ್ಲೇನ್ ಬ್ಲೌಸಲ್ಲಿ ಏನು ಡಿಸೈನ್ ಇಲ್ಲ, ಹಾಗಾಗಿ ನಾನು ಇದಕ್ಕೆ ಪೈಪಿಂಗ್ ಮಾಡೋದ್ರಿಂದ ಹಾಗೆ ಸ್ಟಿಚ್ ಬಿಟ್ಕೊತಾ ಇದ್ದೀನಿ. ನೋಡಿ, ಇದನ್ನು ಕೂಡ ಅಷ್ಟೇ ಅದೇ ರೀತಿ ನಾವು ಸ್ಟಿಚ್ ಮಾಡ್ಕೊಳ್ಳೋಣ. ನೋಡಿ, ಇದ್ರದ್ದು ಕಟಿಂಗ್ ವಿಡಿಯೋ ಕೂಡ ಇದೆ. ನಾನು ನಿಮಗೆ ಈ ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಆ ವಿಡಿಯೋದ ಲಿಂಕನ್ನು ಹಾಕಿರ್ತೀನಿ, ನಿಮಗೆ ಗೊತ್ತಾಗುತ್ತೆ ಈಸಿಯಾಗಿ. ದಯವಿಟ್ಟು ಹೊಸ್ದಾಗಿ ಯಾರು ನೋಡ್ತಾ ಇದ್ದವರಿದ್ದರೆ ಸಬ್ಸ್ಕ್ರೈಬ್ ಮಾಡಿ. ನೋಡಿ, ಇವಾಗ ಎಕ್ಸ್ಟ್ರಾ ಇರೋದನ್ನು ಕಟ್ ಮಾಡ್ಕೊತಾ ಇದ್ದೀನಿ ಮೇನ್ ಫ್ಯಾಬ್ರಿಕನ್ನು. ನೋಡಿ, ತುಂಬ ಜನ ಏನಂದರೆ ಈ ಶೋಲ್ಡರ್ ಡ್ರಾಪ್ ಪ್ರಾಬ್ಲಮ್ ತುಂಬ ಹೇಳ್ತಾರೆ. ನೋಡಿ, ನಮಗೆ blouse ಫ್ರಂಟ್ ಪಾರ್ಟು ಕರೆಕ್ಟಾಗಿ ಫಿಟ್ಟಿಂಗಾಗಿ ಕೂರಲಿಲ್ಲ ಅಂದರೆ ಅವ್ರಿಗೆ ಅವ್ರಿಗೆ ಯಾವುದೇ ಕಾರಣಕ್ಕೂ ಶೋಲ್ಡರ್ ಡ್ರಾಪ್ ಆಗೇ ಆಗುತ್ತೆ. ಹಾಗಾಗಿ ನಮಗೆ ಮೇನ್ ಬಂದು ಡಾಟ್ ಆಗಲಿ, ಮೇನ್ ಡಾಟ್ ಪಾಯಿಂಟು, ಪ್ರತಿಯೊಂದು ಅಫೆಕ್ಸ್ ಪಾಯಿಂಟು ಇವೆಲ್ಲ ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ ಕಟ್ಟಿಂಗಲ್ಲಿ. ಅವೆಲ್ಲ ಆಮೇಲೆ ಅನಂತರ ಆರ್ಮೋಲ್ ಲೂಸ್ ಆದರೂ ಕೂಡ ಆರ್ಮೋಲು ಲೂಸ್ ಆದರೂ ಕೂಡ ನಿಮಗೆ ಶೋಲ್ಡರ್ ಡ್ರಾಪ್ ಆಗುತ್ತೆ. ದಯವಿಟ್ಟು ಅದನ್ನು ನೆನ್ಪಿಟ್ಕೊಳ್ಳಿ. ಫಿಟ್ಟಿಂಗಲ್ಲಿ ನಾವು ಅಳತೆ blouse ಕೊಟ್ಟಿರ್ತಾರೆ, ಅದ್ರ ಪ್ರಕಾರನೇ ನಾವು ಅದನ್ನ ಅಟ್ ಹಿಡಿದು ಕೊಡಬೇಕು, ನೋಡಿ ಅಟ್ಯಾಚ್ ಮಾಡಿಕೊಡ್ಬೇಕು. ಏನಾದರೂ ನಾವು blouse ಹೊಲದ್ದು ಲೂಸ್ ಆಯಿತು ಅಥವಾ ಫಿಟ್ಟಿಂಗ್ ಇಲ್ಲ ಕರೆಕ್ಟಾಗಿ ಅಂದ್ರೆ ನಿಮಗೆ ಎಷ್ಟೇ ನೀವು ಯಾವುದೇ ಕಟಿಂಗ್ ಮಾಡಿದ್ರು ಕೂಡ ಅದು ಶೋಲ್ಡರ್ ಡ್ರಾಪ್ ಆಗೇ ಆಗುತ್ತೆ. ಹಾಗಾಗಿ ಮೊದಲಿಗೆ fitting main point front ಪಾರ್ಟಲ್ಲಿ ಬಿಗಿ ಆದರೂ ಕೂಡ ಶೋಲ್ಡರ್ ಡ್ರಾಪ್ ಆಗುತ್ತೆ. ನೋಡಿ, ನಾವು ಇವಾಗ ಡಾಟನ್ನು ಹಿಡಿಯೋಣ. ನೋಡಿ, ಫ್ರಂಟ್ ಸೈಡ್ ಡಾಟನ್ನು ಹಿಡಿತಾ ಇದ್ದೀನಿ ನಾನು ಇವಾಗ. ನೋಡಿ, ಕಸ್ಟಮರ್ಗೆ ಕರೆಕ್ಟಾಗಿ ಫಿಟ್ಟಿಂಗ್ ನೀವು ಮೇನ್ ಆಗಿ ನೀವು ಏನೇ ಹೊಲಿಗೆಯಲ್ಲಿ ಏನೇ ಪ್ರಾಬ್ಲಮ್ ಇರಲಿ ಫಿಟ್ಟಿಂಗ್ ಮೇನ್ ಇಂಪಾರ್ಟೆಂಟ್ ಆಗುತ್ತೆ. ನೋಡಿ, ಇವಾಗ ನಾನು ಮೇನ್ ಡಾಟ್ ಹಿಡಿತಾ ಇದ್ದೀನಿ. ನೋಡಿ, ಇಲ್ಲಿ ಮಾರ್ಕಿಂಗ್ ಇದೆ, ಮಾರ್ಕಿಂಗ್ ಪ್ರಕಾರನೇ ನಾನು ಹಿಡಿತಾ ಇದ್ದೀನಿ. ನೋಡಿ, ಇದಕ್ಕೆ ಇದೇ blouse ನಾನು ತ್ರೀ ಡಾಟ್ ಮಾತ್ರ ಇದೆ ಅಳತೆ ಬ್ಲೌಸಲ್ಲಿ, ಹಾಗಾಗಿ ಇದರಲ್ಲಿ ತ್ರೀ ಡಾಟ್ ಮಾತ್ರ ಬರುತ್ತೆ. ನಿಮಗೆ ವಿಡಿಯೋ ಇದು ಇದ್ರದ್ದು ಕಟಿಂಗ್ ವಿಡಿಯೋ ಕೂಡ ನೋಡಿದರೆ ನಿಮಗೆ ಒಂದು ಐಡಿಯಾ ಬರುತ್ತೆ. ದಯವಿಟ್ಟು ಹಾಕಿರ್ತೀನಿ ಡಿಸ್ಕ್ರಿಪ್ಷನ್ ವಿಡಿಯೋ ನೋಡಿ.
ನೋಡಿ, ನಾವು ಫ್ರಂಟ್ ಪಾರ್ಟ್ ಈ ರೀತಿ ಡಾಟನ್ನು ಮೂರು ಡಾಟನ್ನು ಕ್ರಿಯೇಟ್ ಮಾಡ್ಕೊಂಡಿದ್ದೀವಿ. ಯಾವ ರೀತಿ ಪಫು ಕ್ರಿಯೇಟ್ ಆಗಿದೆ ಅಂತ ಗೊತ್ತಾಗುತ್ತೆ ನಿಮಗೆ. ನಾ ಅದಕ್ಕೆ ಇವಾಗ ಬೆಲ್ಟನ್ನು ಅಟ್ಯಾಚ್ ಮಾಡೋದು ಯಾವ ರೀತಿ ಅಂತ ನೋಡೋಣ. ನೋಡಿ, ಇನ್ವಿಸಿಬಲ್ ಬೆಲ್ಟನ್ನು ಯಾವ ರೀತಿ ಅಟ್ಯಾಚ್ ಮಾಡೋದು ಅಂತ ನೋಡೋಣ. ನೋಡಿ, ಇವಾಗ ಇದನ್ನ ನಾವು ಕಚ್ಚಾ ಸ್ಟಿಚ್ ಏನು ಬಿಟ್ಕೊಂಡಿದ್ದೀವಿ ಅದನ್ನ ರಿಮೂವ್ ಮಾಡೋಣ ಸ್ನೇಹಿತರೆ. ರಿಮೂವ್ ಮಾಡಿ ನಂತರ ಇದನ್ನ ಅಟ್ಯಾಚ್ ಮಾಡ್ಕೋಬೇಕು. ನೋಡಿ, ಮೇನ್ ಡಾಟ್ ಇದೆಯಲ್ಲ ದೊಡ್ಡದು, ಆ ಡಾಟನ್ನು ನಾವು ಕೆಳಗಡೆ ಫೋಲ್ಡ್ ಮಾಡಿ ಅದ್ರೊಳಗೆ ಸೇರಿಸ್ಬೇಕು. ನೋಡಿ, ಇದು ಅಷ್ಟೇ, ಈ ರೀತಿ ನಾವು ಕೆಳಗಡೆ ಬೆಲ್ಟ್ ಇಟ್ಟು ಮೇಲ್ಗಡೆ ನಾವು ಮೇನ್ ಫ್ಯಾಬ್ರಿಕ್ ಇಟ್ಟು ಅಟ್ಯಾಚ್ ಮಾಡ್ಕೋಬೇಕು. ನೋಡಿ, ಈ ಡಾಟನ್ನು ಈ ರೀತಿ ಫೋಲ್ಡ್ ಮಾಡಿ ಅದರೊಳಗೆ ಸ್ಟಿಚ್ ಮಾಡ್ಕೊಳ್ಳಿ. ನೋಡಿ, ಇವಾಗ ನಾವು ಇದನ್ನ ಮೇನ್ ದೊಡ್ಡ ಹೊಲಿಗೆ ಏನು ಬಿಟ್ಟಿದ್ದೀವಲ್ಲ ಬೆಲ್ಟ್ಗೆ, ಅದನ್ನ ಕೆಳಗಡೆ ಇರೋದು ಅದನ್ನ ರಿಮೂವ್ ಮಾಡೋಣ. ನಮಗೆ ಅದನ್ನ ಟರ್ನ್ ಮಾಡಲಿಕ್ಕೆ ಚೆನ್ನಾಗಿರಲ್ಲ, ಜಾಗ ಇರಲ್ಲ, ಹಾಗಾಗಿ ಅದನ್ನ ರಿಮೂವ್ ಮಾಡೋಣ. ನೋಡಿ, ಇವಾಗ ಈ ರೀತಿ ನಾವು ಫೋಲ್ಡ್ ಮಾಡ್ಕೊಂಡು ನೋಡಿ ಈಸಿಯಾಗಿ ಬೆಲ್ಟನ್ನು ಕ್ರಿಯೇಟ್ ಮಾಡ್ಕೋಬೋದು. ನೋಡಿ, ಈ ರೀತಿ ಒಳಗಡೆ ಬೆಲ್ಟ್ ಒಳಗಡೆ ನಿಮ್ದು ಫ್ರಂಟ್ ಪಾರ್ಟ್ ಅಷ್ಟು ಬರಬೇಕು ಕ್ಲೀನಾಗಿ. ನೋಡಿ, ನಾವು ಅಟ್ಯಾಚ್ ಮಾಡ್ಬೇಕಾದ್ರೆ ನಾವು ಉಕ್ಸ್ ಪಟ್ಟಿ ಮಾಡ್ತೀವಲ್ಲ ಅಲ್ಲಿಂದನೇ ನಾವು ಅಟ್ಯಾಚ್ ಮಾಡ್ಕೋಬೇಕು. ಜಾಯಿಂಟ್ ಮೊಬೈಲ್ ಸ್ಟಿಚ್ ಅನ್ನ ಬಿಟ್ಕೋಬೇಕು, ಈ ಸೈಡಿಂದ ಬಿಟ್ಕೋಬಾರ್ದು, ಆ ಕಡೆ ಹೆಚ್ಚು ಕಡಿಮೆ ಆಗುತ್ತೆ. ಇದನ್ನು ಅಷ್ಟೇ ನೋಡಿ, ಕಚ್ಚಾ ಸ್ಟಿಚ್ಚನ್ನು ಬಿಚ್ಚೋಣ. ರಫ್ ಸ್ಟಿಚ್ ಅಂತೀರಿ ನೀವು ಕೆಲವೊಬ್ರ ಕಡೆಗೆ. ನೋಡಿ, ರಫ್ ಸ್ಟಿಚ್ಚನ್ನು ಬಿಚ್ಚೋಣ. ನೋಡಿ, ಇದನ್ನ ಈ ಥರ ಒಳಗಡೆ ಹಾಕಿ ನಾವು ಇದನ್ನ ಈ ರೀತಿ ಜಾಯಿಂಟ್ ಮಾಡ್ಕೋಬೇಕು. ನೋಡಿ, ತುಂಬ ಈಸಿಯಾಗಿ ಬರುತ್ತೆ ಈ ರೀತಿ ಮಾಡಿ ನೀವು. ತುಂಬ ಜನ ನನಗೆ ಕೇಳ್ತಾ ಇದ್ರು, ಬೆಲ್ಟನ್ನು ನೋಡಿ ಈ ಥರ ಕಚ್ಚಾ ಸ್ಟಿಚ್ ಕಚ್ಚಾ ಇಲ್ಲದಂಗೆ ಯಾವ ರೀತಿ ನಾವು ಅಟ್ಯಾಚ್ ಮಾಡ್ಕೋಬೇಕು ಅನ್ನೋದು ತುಂಬ ಜನ ಕೇಳಿದ್ರು. ನೋಡಿ, ಇವಾಗ ಇದನ್ನ ಟರ್ನ್ ಮಾಡಿ ಓಪನ್ ಮಾಡೋಣ, ತಿರ್ಗ್ಸೋಣ. ನೋಡಿ ಯಾವ ರೀತಿ ಬಂದಿದೆ ಅಂತ ಗೊತ್ತಾಗುತ್ತೆ ಬೆಲ್ಟು. ನೋಡಿ, ಈ ರೀತಿ ಬೆಲ್ಟು ಪರ್ಫೆಕ್ಟಾಗಿ ಕೂತಿದೆ. ಹಾಗೆ ಇನ್ನೊಂದು ಕೂಡ ಅಷ್ಟೇ ಸೇಮ್ ಅದೇ ರೀತಿ ಇರುತ್ತೆ. ನೋಡಿ, ಹಾಗೆ ಇವಾಗ ನಾವು ಒಂದು ಸ್ಟಿಚ್ಚನ್ನು ಬಿಟ್ಕೊಳ್ಳೋಣ ಬೆಲ್ಟು ಫ್ರಂಟ್ ಪಾರ್ಟಲ್ಲಿ. ಇಲ್ಲಿ ಅದು ಸಿಂಕ್ ಆಗಿರುತ್ತೆ, ಹಾಗಾಗಿ ಅದನ್ನು ಸೇರಿಸ್ಕೊಂಡು ಸ್ಟಿಚ್ ಬಿಟ್ಕೋಬೇಕು. ನಾವು ಉಕ್ಸ್ ಪಟ್ಟಿನ ಹಾಕ್ತೀವ, ಅದಕ್ಕೋಸ್ಕರ ಅದು ಫಿನಿಶಿಂಗ್ ಬರುತ್ತೆ, ಇಲ್ಲ ಅಂದರೆ ಸರಿ ಇರೋದಿಲ್ಲ.
ನೋಡಿ, ಇವಾಗ ಎರಡು ಪಾರ್ಟ್ಸು ಕರೆಕ್ಟಾಗಿ ಇದೆಯಲ್ಲ ಅಂತ ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ. ಯಾವ್ದಾದ್ರು ಹೆಚ್ಚು ಕಡಿಮೆ ಇದೆ ಅಂತೇಳಿ ಇವಾಗಲೇ ಚೆಕ್ ಮಾಡ್ಕೊಳ್ಳಿ. ಡಾಟ್ ಹಿಡಿದ್ರಲ್ಲಿ ಏನಾದ್ರು ಹೆಚ್ಚು ಕಡಿಮೆ ಹಿಡಿದ್ರೆ ನಿಮಗೆ ಫ್ರಂಟ್ ಪಾರ್ಟಲ್ಲಿ ಏರುಪೇರು ಬರುತ್ತೆ. ಒಂದ್ಸರಿ ಚೆಕ್ ಮಾಡ್ಕೊಳ್ಳೋಣ ಯಾವ ರೀತಿ ಬಂದಿದೆ ಅಂತೇಳಿ. ನೋಡಿ, ಒಳಗಡೆ ಯಾವ ರೀತಿ ಕಾಣ್ತಾ ಇದೆ, ಒಳಗಡೆ ಕೂಡ ಕೂಳೆ ಇಲ್ಲ. ನೋಡಿ, ಈ ರೀತಿ ಇಟ್ಕೊಂಡಾಗ ನಮಗೆ ಪರ್ಫೆಕ್ಟಾಗಿ ಬರಬೇಕು. ನೋಡಿ, ಕರೆಕ್ಟಾಗಿದೆ, ಯಾವುದು ಕೂಡ ಹೆಚ್ಚು ಕಡಿಮೆ ಇಲ್ಲ. ಇವಾಗ ಬಂದು ಇದಕ್ಕೆ ನಾವು ಪಟ್ಟಿನ ರೆಡಿ ಮಾಡೋಣ, ಹುಕ್ಸ್ ಪಟ್ಟಿನ. ನೋಡಿ, ಮೊದಲಿಗೆ ನಾವು ಹುಕ್ಸ್ ಅಟ್ಯಾಚ್ ಮಾಡ್ತೀವಲ್ಲ, ಆ ಪಟ್ಟಿ ರೆಡಿ ಮಾಡ್ಕೊಳ್ಳೋಣ. ನೋಡಿ, ನಾನು ಲೈನಿಂಗ್ ಬಟ್ಟೆ ತಗೊಂಡಿದ್ದೀನಿ ಹುಕ್ಸ್ ಪಟ್ಟಿ ಮಾಡಲಿಕ್ಕೆ. ಎರಡು ಎರಡು ಡಬಲ್ ಫೋಲ್ಡ್ ಮಾಡ್ಕೊಂತೀನಿ. ನೋಡಿ, ಈ ರೀತಿ ಡಬಲ್ ಫೋಲ್ಡ್ ಮಾಡ್ಕೊಂಡು ಇದನ್ನ ಕೆಳಗಡೆಯಿಂದ ಅಟ್ಯಾಚ್ ಮಾಡ್ತಾ ಇದ್ದೀನಿ. ಕೆಳಗಡೆ ನಾವು ಫ್ರಂಟ್ ಪಾರ್ಟನ್ನು ಇಟ್ಕೊಂಡು ಮೇಲ್ಗಡೆಯಿಂದ ಈ ಪೀಸನ್ನು ಇಟ್ಟು ಅಟ್ಯಾಚ್ ಮಾಡ್ಕೋಬೇಕು. ಹಾಗೆ ಇದಕ್ಕೆ ನೋಡಿ ಇನ್ನೂ ಒಂದು ಸ್ಟಿಚ್ಚನ್ನು ಬಿಡೋಣ. ಇದು ಹುಕ್ಸ್ ಹಚ್ತೀವಲ್ಲ ಆ ಪಟ್ಟಿ. ನೋಡಿ, ಒಂದು ಸ್ಟಿಚ್ಚನ್ನು ಬಿಟ್ಕೊಂತ ಇದ್ದೀನಿ ಇದಕ್ಕೆ. ಇವಾಗ ನೋಡಿ, ನಮಗೆ ಪಟ್ಟಿ ರೆಡಿ ಆಯಿತು. ಹುಕ್ಸ್ ಏನು ಅಟ್ಯಾಚ್ ಮಾಡ್ತೀವಲ್ಲ ಆ ಪಟ್ಟಿ ರೆಡಿ ಆಯಿತು. ಇವಾಗ ಒಂದು ಹುಕ್ಸ್ ಮನಿ ಮಾಡಲಿಕ್ಕೆ ನಾವು ಪಟ್ಟಿನ ರೆಡಿ ಮಾಡೋಣ. ನೋಡಿ, ಇದಕ್ಕೆ ನಾನು ಲೈನಿಂಗ್ ಬಟ್ಟೆ ಯೂಸ್ ಮಾಡಲ್ಲ, ಯಾಕಂದರೆ ಇದು ಲೈನಿಂಗ್ ಬಟ್ಟೆ ಭಾಳ ದಿನ ಬಳಕೆ ಬರಲ್ಲ ಸ್ನೇಹಿತರೆ. ಹಾಗಾಗಿ ನಾನು ಮೇನ್ ಫ್ಯಾಬ್ರಿಕನ್ನು ಯೂಸ್ ಮಾಡ್ತಾ ಇದ್ದೀನಿ, ಯಾಕಂದರೆ ಇದರಲ್ಲೇ ನಾನು ಹುಕ್ಸ್ ಮನಿ ಮಾಡ್ತೀನಿ. ನೀವು ಎಕ್ಸ್ಟ್ರಾ ಹೆಮ್ಮಿಂಗಲ್ಲಿ ಮಾಡ್ತೀವಿ ಅಂದರೆ ನೀವು ಲೈನಿಂಗ್ ಬೇಕಾದರೂ ಬಳಸ್ಬೋದು, ಆದರೂ ಬಟ್ ಕಾಣುತ್ತೆ ಅದು blouse ನಮಗೆ ಹುಕ್ಸ್ ಹಾಕಿದಾಗ ಅದು ಓಪನ್ ಆಗಿ ಕಾಣುತ್ತೆ. ಹಾಗಾಗಿ ನಾವು ಆಲ್ಮೋಸ್ಟ್ ಆಲ್ ಹುಕ್ಸ್ ಮನಿ ಮಾಡಲಿಕ್ಕೆ ಮೇನ್ ಫ್ಯಾಬ್ರಿಕನ್ನೇ ಬಳಸಬೇಕು. ನಾನು ಹಾಗಾಗಿ ಮೇನ್ ಫ್ಯಾಬ್ರಿಕನ್ನೇ ಬಳಸ್ತಾ ಇದ್ದೀನಿ. ನೋಡಿ, ಇದನ್ನು ಕೂಡ ಅಷ್ಟೇ ಡಬಲ್ ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ತೀನಿ. ನೋಡಿ, ಕೆಳಗಡೆಯಿಂದ ಫೋಲ್ಡ್ ಮಾಡಿ ಒಂದು ಸ್ಟಿಚ್ ಮಾಡ್ತಾ ಇದ್ದೀನಿ. ನೋಡಿ, ನಾವು ಇವಾಗ ಅಟ್ಯಾಚ್ ಮಾಡ್ತಾ ಇದ್ದೀವಿ. ಹಾಗೆ ಟರ್ನ್ ಮಾಡ್ಕೊಂಡು ಇನ್ನೊಂದು ಸ್ಟಿಚ್ಚನ್ನು ಬಿಟ್ಕೊಳ್ಳೋಣ. ನೋಡಿ, ನಮಗೆ ಫಿನಿಶಿಂಗ್ ನೀಟಾಗಿ ಬರುತ್ತೆ ಮೇಲ್ಗಡೆಯಿಂದ ಒಂದು ಸ್ಟಿಚ್ ಬಿಟ್ಕೊಂಡ್ರೆ. ಹಾಗೆ ನೋಡಿ, ಇದನ್ನ ಟರ್ನ್ ಮಾಡಿ ನಾನು ಆನಂತರ ಪೈಪಿಂಗ್ ಮಾಡಿದ ನಂತರ ಇದಕ್ಕೆ ಉಕ್ಸ್ ಮನಿ ಮಾಡ್ತೀನಿ. ಹಾಗಾಗಿ ನೋಡಿ, ಸೆಂಟ್ರಿಗೆ ಒಂದು ಸ್ಟಿಚ್ಚನ್ನು ಬಿಟ್ಕೊಂತ ಇದ್ದೀನಿ ಅಷ್ಟೇ. ಈ ಪಟ್ಟಿಯ ಸೆಂಟ್ರಲ್ಲಿ ಒಂದು ಸ್ಟಿಚ್ಚನ್ನು ಬಿಟ್ಕೊಂತ ಇದ್ದೀನಿ. ಉಕ್ಸ್ ಉಕ್ಸ್ ಮನಿ ಯಾವಾಗ ಮಾಡ್ಬೇಕಂದ್ರೆ ನಾವು ಪೈಪಿಂಗ್ ಏನು ಮಾಡ್ತೀವಲ್ಲ, ಪೈಪಿಂಗ್ ಮಾಡ್ತಾ ಹೋದಾಗ ಎಂಡಿಗೆ ಅದು ಆಟೋಮೆಟಿಕ್ಲಿ ಉಕ್ಸ್ ಮನಿ ಅಲ್ಲಿ ಮಾಡ್ಬೇಕಾಗುತ್ತೆ. ಅಲ್ಲಿ ನಮಗೆ ಕರೆಕ್ಟಾಗಿ ಬರುತ್ತೆ ಸೈಜು. ಇವಾಗಲೇ ಮಾಡಿದರೆ ಪೈಪಿಂಗ್ ಮಾಡ್ಲಿಕ್ಕಿಂತ ಮುಂಚೆ ಅದು ಕರೆಕ್ಟಾಗಿ ಪೈಪಿಂಗ್ ನೀಟಾಗಿ ಬರಲ್ಲ. ಹಾಗಾಗಿ ಪೈಪಿಂಗ್ ಮಾಡ್ಬೇಕಾದ್ರೆ ನಾನು ಉಕ್ಸ್ ಮನಿಯನ್ನು ಮಾಡ್ತೀನಿ. ನೋಡಿ, ಫ್ರಂಟ್ ಬ್ಯಾಕು ಎರಡು ಸೇರಿಸಿ ನಂತರನೇ ನಾವು ಪೈಪಿಂಗನ್ನು ಮಾಡಬೇಕು.
ನೋಡಿ, ತುಂಬಾ ಜನಕ್ಕೆ ಪೈಪಿಂಗ್ ಮಾಡಕ್ ಬರಲ್ಲ, ಮಾಡಕ್ಕೆ ಏನಾದ್ರು ಪ್ರಾಬ್ಲಮ್ ಇದ್ರೆ ನಿಮಗೆ ರೀಸೆಂಟ್ ಆಗಿ ಮೂರು ಹಿಂದಿನ ಒಂದು ನಾಲ್ಕು ದಿನದ ಹಿಂದೆ ಒಂದು ವಿಡಿಯೋ ಹಾಕಿದ್ದೀನಿ ಪೈಪಿಂಗ್ ಮಾಡೋದು ಯಾವ ರೀತಿ ಅಂತ. ಆ ವಿಡಿಯೋನ ದಯವಿಟ್ಟು ನೋಡಿ. ಹಾಗೆ ಈ ವಿಡಿಯೋದ ಕೆಳಗಡೆ ಆ ವಿಡಿಯೋದ ಲಿಂಕ್ ಅನ್ನ ಕೊಟ್ಟಿರ್ತೀನಿ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊಂಡಿದ್ದೀನಿ. ದಯವಿಟ್ಟು ಇಷ್ಟ ಆದ್ರೆ ಲೈಕ್ ಮಾಡೋ ಮಾತ್ರ ಮರಿಬೇಡಿ ಸ್ನೇಹಿತರೆ.